ನೇರವಾಗಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಬಾರೆ ನನ್ನಕ್ಕ ಬಾರೆ ನನ್ನಕ್ಕ ಇಲ್ಲಿ ಕೇಳಕ್ಕ, ಬಾರೆ ನನ್ನಕ್ಕ ಬಾರೆ ನನ್ನಕ್ಕ ಇಲ್ಲಿ ಕೇಳಕ್ಕ, ಸರ್ಕಾರ ಬಂದೈತೆ ನಮ್ಗೆ ಯೋಜನೆ ತಂದೈತೆ, ಸರ್ಕಾರ ಬಂದೈತೆ ನಮ್ಗೆ ಯೋಜನೆ ತಂದೈತೆ, ಸುಖ ಸಂಸಾರಕ್ಕಾಗಿ ಹತ್ತಿರ ಬಂದೈತೆ, ಸುಖ ಸಂಸಾರಕ್ಕಾಗಿ ಹತ್ತಿರ ಬಂದೈತೆ, ಕೇಳಿ ಪಡೆಯುವುದು ನಮ್ಮ ಹಕ್ಕು ಹಕ್ಕಂತೆ, ಕೇಳಿ ಪಡೆಯುವುದು ನಮ್ಮ ಹಕ್ಕು ಹಕ್ಕಂತೆ. ಬಾರೆ ನನ್ನಕ್ಕ ಬಾರೆ ತಂಗ್ಯಕ್ಕ ನಯೇ ಕೇಳಕ್ಕ, ಬಾರೆ ತಂಗ್ಯಕ್ಕ ಬಾರೆ ನನ್ನಕ್ಕ ಇಲ್ಲಿ ಕೇಳಕ್ಕ, ಸರ್ಕಾರ ಬಂದೈತೆ ನಮ್ಗೆ ಯೋಜನೆ ತಂದೈತೆ, ಸರ್ಕಾರ ಬಂದೈತೆ ನಮ್ಮ ಯೋಜನೆ ತಂದೈತೆ. ಅನ್ನ ಭಾಗ್ಯ ನಿನಗಕ್ಕ ನೀನು ಪಡೆಯಕ್ಕ, ಅನ್ನ ಭಾಗ್ಯ ನಿನಗಕ್ಕ ನೀನು ಪಡೆಯಕ್ಕ, ಒಬ್ರಿಗೆ ಹತ್ತು ಕೆಜಿ ನೋಡ್ತಕ್ಕ, ಒಬ್ರಿಗೆ ಹತ್ತು ಕೆಜಿ ಕೊಡ್ತಾರೆ, ಅಲ್ಲಿ ನಮ್ಗೆ ಬೇಕಾದ್ರೆ ನಾವು ಪಡಿತಾರೆ, ಅಲ್ಲಿ ನಮ್ಗೆ ಬೇಕಾದ್ರೆ ನಾವು ಪಡಿತಾರೆ. ಬನ ಬಾರೆ ನನ್ನಕ್ಕ ಬಾರೆ ತಂಗ್ಯಕ್ಕ ಇಲ್ಲಿ ಕೇಳಕ್ಕ, ಬಾರೆ ನಂಗೆಕ್ಕ ಬಾರೆ ನಂಗಕ್ಕ ಇಲ್ಲಿ ಕೇಳಕ್ಕ, ಸರ್ಕಾರ ಬಂದೈತೆ ನಮ್ಗೆ ಯೋಜನೆ ತಂದೈತೆ, ಸರ್ಕಾರ ಬಂದೈತೆ ನಮ್ಗೆ ಯೋಜನೆ ಬಂದೈತೆ, ಸರ್ಕಾರ ಬಂದೈತೆ ಇಲ್ಲಿ ಯೋಜನೆ ಬಂದೈತೆ. ಓ ಸ್ವಾಮಿ, ನಾನಿಲ್ಲಿ ಪದ್ಯನೇ ಹೇಳ್ದಿದ್ದೇನೆ, ನೀವು ವಿವರಿಸ್ತಾ ಹೋಗಲ್ಲಲ್ಲ, ಏನ್ ಹೇಳಿ?
ಹಾ ನೋಡಪ್ಪ, ಈಗ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಏನಿದಿರಲ್ಲಿ?
ಹಾ, ಅಯ್ಯೋ ದೇವ್ರೆ, ಇದು ಎಲ್ರಿಗೆ ಗೊತ್ತಿದ್ದ ವಿಷಯ ಅಲ್ವಾ?
ಆದ್ರೆ ವಿಶೇಷ ನಿಮ್ಮ ಗಮನಕ್ಕೆ ತರಬೇಕಲ್ಲ.
ಏನಂತ ಹೇಳಿದ್ರೆ ಗೊತ್ತಾಗತ್ತೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತ ಶಿಲ್ಪಿ ಸಂವಿಧಾನ ಏನ್ ಹೇಳಿ, ನಮ್ಮ ಭಾರತ ದೇಶದಲ್ಲಿ ಯಾರಲ್ಲಿಯೂ ತಾರತಮ್ಯ ಇರಬಾರದು,
ಆ ಸಂವಿಧಾನ ಏನ್ ಹೇಳ್ಬೇಕು? ಭೇದ ಭಾವ ಇರಬಾರ್ದು,
ಮೇಲು ಜಾತಿ ಕೀಳು ಜಾತಿ ಇರಬಾರದು, ಅವನು ಅವಿದ್ಯಾವಂತ ತಾನು ವಿದ್ಯಾವಂತ ಅಂತ ಆಗಬಾರದು ಅಂತ ಎಲ್ಲರಿಗೂ ಸಮಾನವಾದಂತಹ ವಿದ್ಯೆಯನ್ನು ಕಲಿಸಲೇಬೇಕು,
ಸಮಾನತೆ ಇರಬೇಕು, ಎಲ್ಲರೂ ನಮ್ಮವರಾಗಾದ್ರೆ ಆಗ್ಬೇಕು.
ಆಗ್ಬೇಕು. ಹಾಗೆ ಆರೋಗ್ಯದ ಬಗ್ಗೆ, ವಿದ್ಯೆಯ ಬಗ್ಗೆ, ವಸತಿ ಬಗ್ಗೆ ಯಾವ ಹೊತ್ತಿಗೂ ಎಲ್ಲಿ ಬೇಕಾದರೂ ಧೈರ್ಯದಿಂದ ನಮ್ಮ ಎಲ್ಲಾ ಮಾರ್ಗದಲ್ಲೂ ತಿರುಗುವಂತ ಒಂದು ಧೈರ್ಯ ಬಂದದ್ದು ಹೇಗೆ?
ಓ ಸ್ವಾಮಿ, ನಾನು ರೈತ, ನಾನು ಇಷ್ಟು ಜನ ಮಾಡಿ ನಾನು ಕೃಷಿ ಮಾಡಿದ್ದೇನೆ, ಬೆಳೆ ಬೆಳೆದಿದ್ದೇನೆ.
ಹಾ ಹಾ ಹಾ
ಆದ್ರೆ ಬೆಳೆ ತಿನ್ನಬೇಕಾನ್ಬೇಕಾದ್ರೆ ಮಳೆನೇ ಇಲ್ಲ, ಮಳೆ ಇಲ್ಲ, ಅನಾವೃಷ್ಟಿ.
ಒಂದು ಸಾರಿ ಮಳೆ, ಅತಿವೃಷ್ಟಿ, ಅನಾವೃಷ್ಟಿ, ಸರಿಯಾಗಿ ಬೆಳೆ ಬಂದರೆ ಅದಕ್ಕೆ ಬೆಲೆ ಇಲ್ಲ.
ಹೌದು.
ಅದಕ್ಕಾಗಿ ಸರಿಯಾದ ಸೂಕ್ತ ಕ್ರಮವನ್ನು ಸರ್ಕಾರ ಮಾಡ್ತದೆ.
ಅಯ್ಯೋ ಸುಮ್ನೆ ಹೇಳ್ರಿ, ನೀವು ಏನ್ ಏನೇನು ಸುಳ್ಳು ಹೇಳ್ಬೇಡಿ.
ಹಾಗೆ ಹಾ
ನಾವಿಷ್ಟು ಆಸೆಯಿಂದ ಇದೆ, ಒಂದು ತಿನ್ನಕ್ಕೆ ಅನ್ನ ಇಲ್ಲ, ಹಾಗಾದ್ರೆ ನಾವೇನ್ ಮಾಡ್ಬೇಕಂತ ನಮ್ಗೆ ಗೊತ್ತಾಗ್ತಿಲ್ಲ.
ಹಾ ಅದಕ್ಕೆ ಯೋಚನೆ ಮಾಡೋದು ಬೇಡ.
ಏನ್ ಹೇಳಿ?
ಅನ್ನಭಾಗ್ಯದ ಒಂದು ಯೋಜನೆ ಅಡಿಯಲ್ಲಿ ಮನೆಯ ಒಬ್ಬ ಸದಸ್ಯರಿಗೆ ತಿಂಗಳಿಗೆ ಹತ್ತು ಕೆಜಿ ಅಕ್ಕಿ ದೊರೆಯುತ್ತದೆ.
ಓಹೋ, ಹಾ ತಿಂಗಳಿಗೆ ಪ್ರತಿಯೊಬ್ಬ ಸದಸ್ಯನಿಗೆ.
ಹೌದು, ಪ್ರತಿಯೊಬ್ಬ ಸದಸ್ಯನಿಗೂ.
ಓ ಹೋ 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 ಹೋ.
ಮತ್ತೊಂದು ವಿಷಯ, ಕೆಲವರಿಗೆ ಆರೋಗ್ಯ ಸರಿ ಇಲ್ಲದಿದ್ದಾಗ ದೂರದ ಊರಿಗೆ ಹೋಗಬೇಕು.
ಏನು? ಪಯಣ ಮಾಡ್ಬೇಕು.
ಆ ಹಾಗಾದ್ರೆ ದೂರದ ಊರಿಗೆ ಹೋಗಬೇಕಾದ್ರೆ ಹೋಗುವುದಕ್ಕಾಗಿ ವಾರದ ಖರ್ಚು ಬೇಡವೇ?
ಹೌದು.
ಅದಕ್ಕಾಗಿ ನಮ್ಮ ಸರ್ಕಾರದ K S R T C ಬಸ್ಸಿನಲ್ಲಿ ಕರ್ನಾಟಕದ ಒಳಗೆ ಇವರ ಆಧಾರಿನ ಗುರುತು ಚೀಟಿ ಒಂದಿದ್ದರೆ, ಯಾಕೆ ಆಧಾರಿನ ಗುರುತು ಚೀಟಿ?
ಹಾ ಒಳಗೆ ಯಾಕೆ ಹೇಳಿ?
ಕರ್ನಾಟಕದಲ್ಲಿ ವಾಸಿಸುವವರಿಗೆ ಮಾತ್ರ
ಓ, ಈ ರಾಜ್ಯದವರಿಗೆ ಮಾತ್ರ.
ಮಾತ್ರ. ಅದಕ್ಕಾಗಿ ಕರ್ನಾಟಕದ ಆಧಾರ ಕಾರ್ಡ್ ಅಗತ್ಯ ಇರುವುದರಿಂದ ಎಲ್ಲಿ ಬೇಕಾದರೂ ಉಚಿತವಾಗಿ ಹೋಗಿ ಬರಬಹುದು ಹೆಣ್ಣು ಮಕ್ಕಳಿಗೆ.
ಹಾ ಹೆಣ್ಣು ಮಕ್ಕಳಿಗೆ ಮಾತ್ರ.
ಮತ್ತೆ ಅದು ಹೆಣ್ಣು ಮಕ್ಕಳಿಗೆ ಮಾತ್ರ. ಯಾಕಂದ್ರೆ ಇಲ್ಲದಿದ್ರೆ ಅವರ ಗಂಡನಲ್ಲಿಯೋ ಹಿರಿಯವರಲ್ಲಿ ಕೈಚಾಚಿ ಕೇಳುವಂತ ಪರಿಸ್ಥಿತಿ ಬರಬಾರದು ಎನ್ನುವ ಉದ್ದೇಶದಿಂದ.
ಹಾ ಓ ಓ ಸ್ವಾಮಿ, ಈಗ ನಮ್ಮ ಮನೆಯಲ್ಲಿದ್ದಂತ ಹೆಣ್ಣು ಮಕ್ಕಳನ್ನು ನಾವು ಕಲಿಸುವುದು ತಪ್ಪಲ್ಲ, ಅವರನ್ನು ಕಲಿಸೋಣ.
ಹಾ ಹಾ ಹಾ
ಆದ್ರೆ ಅವರಿಗೆ ಖರ್ಚಿಗೆ ದುಡ್ಡು ಬೇಕಲ್ಲ ಮಾರ್ರೆ.
ಓ, ಅದು ಗೊತ್ತಿಲ್ಲ ನಿನ್ಗೆ.
ನಿಮ್ಮ ಒಳ್ಳೆ ಸಂಗತಿ ಆಯ್ತಲ್ಲ, ನೀನ್ ನನ್ನ ಹತ್ರ ಕೇಳಿಲ್ಲ ರಂಗಿ.
ಏ, ನೀನು ಯೋಚನೆ ಮಾಡೋದಾಡ.
ಹಾ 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 ಹಾ
ಗೃಹಲಕ್ಷ್ಮಿ ಎನ್ನುವ ಯೋಜನೆಯಲ್ಲಿ ಹಾ ಮನೆಯ ಒಡತಿಗೆ ತಿಂಗಳಿಗೆ ಎರಡು ಸಾವಿರ,
ಗೃಹಲಕ್ಷ್ಮಿ. ಹಾ ಹಾ ತಿಂಗಳಿಗೆ ಎರಡು ಸಾವಿರ.
ಇದರಲ್ಲೇ ವ್ಯವಸ್ಥೆ ಮಾಡಬಹುದು.
ಹೌದಾ?
ಹಾ
ಓ ಹೋ ಹೋ, ಅಷ್ಟಿದೆ.
ಮಗ ಓದಿ ಮನೇಲಿದ್ದ.
ಅಲ್ಲ, ನೀವು ಒಂದು ವಿಷಯ ಅದೆಲ್ಲ ಬಿಟ್ಬಿಡಿ, ನಾನೀಗ ಒಪ್ಕೊಳ್ತೇನೆ.
ಹಾ
ಎರಡು ಸಾವಿರ ಕೊಡ್ತಾರೆ ತಿಂಗಳಿಗೆ, ಅವರು ಸುತ್ತು ಬರ್ಬೋದು. ಇಲ್ಲಿ ನನ್ನ ಮಗ ನೋಡಿ, ಅವನು ಡಿಗ್ರಿ ಓದಿದಾನೆ, ಕೆಲಸ ಇಲ್ಲದೆ ಮನೆಯಲ್ಲಿ ಇದ್ದಾನೆ.
ಹಾ ಹಾ
ನಾನು ಅದರ ತಲೆ ಬಿಸಿಯಲ್ಲಿ ಇದ್ದೀನಿ.
ನೋಡಪ್ಪ, ನಿಮ್ಮ ಮಕ್ಕಳು ಡಿಗ್ರಿ ಡಿಪ್ಲೊಮಾ ಮಾಡಿದ್ದಾರೆ, ಕೆಲಸ ಸಿಗಲಿಲ್ಲ.
ಹಾ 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 ಹೌದು
ಒಂದು ವೇಳೆ ಕೆಲಸಕ್ಕಾಗಿ ಓಡಾಡೋಣ ಅನ್ನೋದಕ್ಕೆ ಫೈಲೋ ಜೆರಾಕ್ಸ್ ಆ ಕಡೆ ಕಡೆ ಹೋಗುವುದಕ್ಕೆ ಖರ್ಚಿದೆ.
ಹೌದು.
ಹಿರಿಯವರ ಹತ್ರ ವಿದ್ಯೆ ಕೊಟ್ಟಿದ್ದಾರೆ ಮತ್ತು ಹಣ ಕೇಳಲಿಕ್ಕೆ ಅವ್ರು ಕೇಳ್ತಾರಾ? ನೀನು ಪ್ರಾಯ ಬಂದಿದೆ ಹೇಗೆ ಕೊಡುದಂತ ಹೇಳ್ತಾರೆ. ಅದಕ್ಕಾಗಿ ಯುವ ನಿಧಿ, ಆ ಆ ಬಂದ ಹಣದಿಂದ ಅವನಿಗೆ ಕೆಲಸವನ್ನು ಹುಡುಕೋದಕ್ಕೆ, ಆಚೆ ಈಚೆ ಓಡುವುದಕ್ಕೆ ಯಾರಲ್ಲಿ ಕೇಳದೆ ಆ ಹಣದಿಂದಲೇ ಅವನು ವ್ಯವಹರಿಸಬಹುದಲ್ಲ.
ಯುವ ನಿಧಿ, ಇದರಿಂದ ಏನು ಪ್ರಯೋಜನ? ಹಾ ಓ ಹೋ ಹೋ, ಏನು?
ಮತ್ತೆ ಇನ್ನೊಂದಿದೆ, ರಾತ್ರಿಯಲ್ಲಿ ಕತ್ತಲಲ್ಲಿ ಹೇಗೆ ಇರಬಹುದು?
ಓ, ನಾನು ಇಷ್ಟು ಚಂದ ಮಾಡಿ ಇವನನ್ನು ಓದಿಸ್ಬೇಕಾದ್ರೆ ನಾನು ಬೆಳಕಿನ ದೀಪವನ್ನು ಇಟ್ಟು ಓದಿಸಿದೆ. ಕರೆಂಟ್ ಇಲ್ಲ ಮಾರ್ರೆ ನಮ್ಗೆ.
ಆ ಗ್ರಹ ಜ್ಯೋತಿ, ಜ್ಯೋತಿ ಅಂದ್ರೆ ಏನು?
ಆ ಹಾ ಕರೆಂಟ್.
ಬೆಳಕು ಅಂದ್ರೆ ಕರೆಂಟ್. ಯಾರ ಮನೆಯಲ್ಲಿ ತಮ್ಮ ಉಪಯೋಗಕ್ಕೆ ಬೇಕಂತ ಕರೆಂಟಿಗೆ ಸರಿಯಾದ ಬಿಲ್ಲನ್ನು ಕಟ್ಟಲಿಕ್ಕೆ ಆರ್ಥಿಕ ಸಮಸ್ಯೆ ಇರುವುದರಿಂದ ತಿಂಗಳಿಗೆ ಇನ್ನೂರು ಯೂನಿಟ್ ಒಳಗೆ ಉಪಯೋಗಿಸಿದವರಿಗೆ ಉಚಿತ, ಅದರದ್ದೇ ಜೀರೋ ಇದು ಬರ್ತದೆ.
ಹಾ ಓಕೆ. ಓ, ನಾನು ಮೊನ್ನೆ ಬಿಲ್ ಕಟ್ಲಿಕ್ಕೆ ಹೋದೆ.
ಹಾ
ಆವಾಗ ಒಬ್ಬರು ಕರೆಂಟ್ ಬಿಲ್ ಕೊಟ್ರು ಮಾರ್ರೆ.
ಹಾ
ಆವಾಗ ಅದರಲ್ಲಿ ಇದು ಇಪ್ಪತ್ತು ರೂಪಾಯಿ, ಇದು ನಿಮಗೆ ಫ್ರೀ ಅಂತ ಹೇಳಿದ್ರು.
ಅಲ್ಲ, ಅದೊಂದು ಏನೋ ಇರ್ತದೆ ಅದು, ಅದರ ಬಗ್ಗೆ ಅಲ್ಲ.
ಹಾ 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 ಹಾ
ಆದ್ರೆ ಈ ಮೊದಲು ಮುನ್ನೂರು ನಾನೂರು ಐನೂರು ಕೊಟ್ಟಿದ್ದವರಿಗೆ ಇಪ್ಪತ್ತೊಂದು ಲಕ್ಷ ಅಲ್ಲ ಅದು.
ಅದಲ್ಲ ಅಲ್ಲ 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 ಅಲ್ಲ.
ಇಷ್ಟೆಲ್ಲ ವ್ಯವಸ್ಥೆಗಳಿರುವುದರಿಂದ ಇನ್ನು ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮಗೆ ಯಾವುದೇ ನ್ಯಾಯ ಬೇಕು, ಪ್ರಜೆಗಳೇ ಹೋಗಿ ಕೇಳುವ ಹಕ್ಕು ಇದೆ.
ಹಾ ಹಾ
ಇನ್ನೊಂದು ವಿಷಯ ಗೊತ್ತೇ?
ಏನ್ ಹೇಳಿ?
ಯಾವುದೇ ಮಗು ಅಳದೆ ತಾಯಿಯ ಹಾಲನ್ನು ಕುಡಿಸುವುದಿಲ್ಲ.
ಹಾ
ನಿಮ್ಮ ಸಮಸ್ಯೆಗಳನ್ನು ಬೇಕಾದ ಸಮಸ್ಯೆ ಅಧಿಕಾರಿಗಳಲ್ಲಿ ನೀವು ಸೂಚಿಸಿದಾಗ, ಅದಕ್ಕೆ ಸಂಬಂಧಪಟ್ಟ ಕೆಲವು ದಾಖಲೆಗಳನ್ನು ಕೊಂಡಾದಾಗ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ.
ಸರಿ,
ಐದು ಗ್ಯಾರಂಟಿಯಲ್ಲಿ ಸರಿಯಾಗಿ ಇದ್ದದಿದ್ರೆ ಕೆಲವರು ಎರಡು ಸಾವಿರ ಬರುವುದಿಲ್ಲ.
ಹಾ ಬ ಯಾಕೆ?
ಯಾಕೆ? ಆಧಾರಿನಲ್ಲಿ ಒಂದು ರೀತಿ ಸೈನ್ ಇರ್ತದೆ, ಬ್ಯಾಂಕಿನಲ್ಲಿ ಒಂದು ರೀತಿ ಸೈನ್ ಇರ್ತದೆ.
ಆ ಹೆಸರು ಬದಲಾವಣೆ.
ಆ ಹಾಗಾಗಿ ಒಂದೇ ರೀತಿ ಇರೋದ್ರಿಂದ ಇನ್ನೂ ಪ್ರಯತ್ನ ಪಡೋದು, ಎಲ್ಲರೂ ಇದರ ಸೌಲಭ್ಯವನ್ನು ಪಡೆಯಿರಿ ಅಂತ ಈ ವಿಷಯನ ಹೇಳುತ್ತಾ ಮುಂದಿನವರಿಗೆ ಹೋಗೋಣ.
ಹಾ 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 ಮುಂದನೆ ಊರಿಗೆ ಹೋಗೋಣ. ಡೆನ್ನನ ಡೆನ್ನಾನ ಡೆನ್ನನ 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 ಡೆನ್ನ ಡೆನ್ನನ್ನಾಯೇ ಡೆನ್ನನ ಡೆನ್ನಾನ ಡೆನ್ನನ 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 ಡೆನ್ನ ಡೆನ್ನನ್ನಾಯೇ ಡೆನ್ನನ ಡೆನ್ನ ಡೆನ್ನನ್ನಾಯೇ ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಡೆನ್ನನ ಡೆನ್ನ ಡೆನ್ನನ್ನಾಯೇ ಡೆನ್ನನ ಡೆನ್ನ ಡೆನ್ನನ್ನಾಯೇ. ಮಕ್ಕಳೇ, ಊರಿ ಬಿಸಿಲಿನಲ್ಲಿ ಸ್ವಲ್ಪ ನಿಂತಿದ್ದೀರಿ, ಆದ್ರಿಂದ ಆದಷ್ಟು ಬೇಗ ನಾವು ಚುರುಕು ಮಾಡಿದ್ದೇವೆ.
ಮಾಡಿದ್ದೇವೆ.
ದಯವಿಟ್ಟು ಯಾರು ಪೂರ್ತಿಯಾಗಿ ಕೇಳಿದ್ರು ಇಲ್ಲಿ ಶಾಂತ ರೀತಿಯಾಗಿ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷ ಸಹಕರಿಸಿದ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಅಭಿನಂದಿಸುತ್ತಾ.
ಹಾ.